ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಪರವಾಗಿ ಅರ್ಜುನ್ ನಿಂತ್ಕೋತಾರೆ. ಹಾಗಿದ್ರೆ ಅಪ್ಪನ ವಿರುದ್ಧ ನಿಂತೇ ಬಿಟ್ರ ಅರ್ಜುನ ಜೆ.ಪಿ. ಪಾಟೀಲ್ ಪರ ನಿಂತು ಇಲ್ಲಿ ಜೆ.ಪಿ. ಪಾಟೀಲ್ ವಿರುದ್ಧ ನಿಂತಿರೋ ಭಾರ್ಗವಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅರ್ಜುನ್. ಏನಾಯ್ತು, ಏನ್ ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮನೆ ಬಾಡಿಗೆ ಕಟ್ಟಿಲ್ಲ, ಈ ಕಡೆ ಓನರ್ ಮನೆಗೆ ಬಂದಿದ್ದಾರೆ. ಇಲ್ಲಿ ಅವರ ತಂದೆ ಮತ್ತೆ ಅತ್ತೆ ಹತ್ರ ಬಾಡಿಗೆ ಕೇಳ್ತಿದ್ದಾರೆ. ಏನಿದು ಬಾಡಿಗೆನೆ ಕೊಟ್ಟಿಲ್ವಲ್ಲ ನೀವು, ನೀವು ಮಾಡ್ತಿರೋದು ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇತ್ತ ಕಡೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ ಕೆಲಸ ಆಯ್ತಪ್ಪ, ಹಾಗಾಗಿ ಬಾಡಿಗೆ ಕೊಡೋಕ್ಕಾಗಲಿಲ್ಲ, ಏನೂ ಕೂಡ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಇಲ್ಲಿ ಅಪ್ಪ ಕನ್ವಿನ್ಸ್ ಮಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಏನು ಮಾಡೋದು, ಇಲ್ಲಿ ಭಾರ್ಗವಿ ತಂದೆ ಏನೇ ಹೇಳಿದ್ರು ಕೂಡ ಅಲ್ಲಿ ಅವರು ಕನ್ವಿನ್ಸ್ ಆಗ್ತಿಲ್ಲ. ಹೌದೌದು, ನಿಮಗೆ ಕೆಲಸ ಇದೆ, ಅದೇ ಕಾರಣಕ್ಕೆ ಅಲ್ವಾ ನೀವು ಬಾಡಿಗೆ ಕಟ್ಟೋಕ್ಕಾಗಿಲ್ಲ, ಸರಿ ಆಯಿತು, ನಿಮಗೆ ಕೆಲಸ ಇದೆ ಅನ್ನೋ ಕಾರಣಕ್ಕೆ ನಾವು ಬಾಡಿಗೆ ಕೇಳದೆ ಸುಮ್ಮನಿರೋಕ್ಕಾಗೋದಿಲ್ಲ, ನಮಗೆ ಬಾಡಿಗೆ ಕೊಡಬೇಕು ಅಷ್ಟೇ. ಜೊತೆಗೆ ನಾವು ಈ ಮನೆ ಕೆಲಸನೆಲ್ಲನೂ ಕೂಡ ಕರೆಕ್ಟಾಗಿ ಮಾಡಿಸ್ಬೇಕಾಗತ್ತೆ, ಹಾಗಾಗಿ ಎಲ್ಲ ಕೂಡ ಸರಿಪಡಿಸ್ಬೇಕು ಅಂದರೆ ಆದಷ್ಟು ಬೇಗ ಎಲ್ಲ ಕೂಡ ಇತ್ಯರ್ಥ ಆಗ್ಬೇಕಲ್ವಾ ಅಂತ ಹೇಳಿ ಓನರ್ ಹೇಳ್ತಿದ್ರೆ, ಏನಪ್ಪ ಹೇಳ್ತಿದ್ಯಾ, ನಾವೇ ಇದೀವಲ್ವಾ ಇಷ್ಟು ವರ್ಷ, ಎಲ್ಲ ಪೇಂಟ್ ಎಲ್ಲ ಚೆನ್ನಾಗೇ ಇದೆಯಲ್ಲ ಅಂದಾಗ ಕೆಟ್ಟೋಗಿರೋದನ್ನೆಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಲ್ವಾ, ಯಾಕಂದ್ರೆ ಬೇರೆಯವ್ರಿಗೆ ಮನೆ ಬಾಡಿಗೆ ಕೊಡ್ಬೇಕಿದ್ರೆ ಅವ್ರಿಗೆ ಎಲ್ಲ ಅಚ್ಚುಕಟ್ಟಾಗಿ ಕೇಳ್ತಾರಲ್ವಾ ಅಂದಾಗ, ಏನಪ್ಪ ಹೇಳ್ತಿದ್ಯಾ, ನಾವ್ ಯಾಕಪ್ಪ ಖಾಲಿ ಮಾಡೋಣ ಅಂತ ಹೇಳ್ತಿದ್ರೆ, ಇನ್ನೇನು ನೀವು ಬಾಡಿಗೆ ಕೊಡದೆ ಸತಾಯಿಸ್ತಾ ಇದ್ರೆ ನಿಮ್ಮನ್ನೇ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ, ಯಾವುದೇ ಕಾರಣಕ್ಕೂ ಕೂತ್ಕೊಳ್ಳೋ ಟೈಮೆಲ್ಲ ಇಲ್ಲ, ಸರಿ ಆಯ್ತು ಬಾಡಿಗೆ ಕೊಡೋದೇನು ಬೇಕಾಗಿಲ್ಲ, ನೀವು ಬಿಟ್ಬಿಡಿ ಅಂತಾರೆ. ಏನಪ್ಪಾ ಹೇಳ್ತಿದ್ಯಾ, ಬಾಡಿಗೆ ಕೊಡೋದು ಬೇಡವಾ ನಾವು ಅಂತ ಹೇಳಿ ಭಾರ್ಗವಿ ತಂದೆ ಕೇಳಿದಕ್ಕೆ, ಬಾಡಿಗೆ ಕೊಡೋದು ಬೇಡ ಅಂದ್ರೆ ಈ ಮನೆನೇ ಕೊಂಡ್ಕೊಂಬಿಡಿ ನೀವು, ಆಗ ಬಾಡಿಗೆ ಕೊಡೋ ಅವಶ್ಯಕತೆನೂ ಇರಲ್ಲ, ನಾವು ನಿಮ್ಮ ಹತ್ರ ಬಂದು ಕೇಳೋಂಗೂ ಇರಲ್ಲ ಅಂತ ಹೇಳಿ ಓನರ್ ಮಗ ಹೇಳ್ತಿದ್ದಾರೆ. ಅದು ಹೇಗಪ್ಪ ಸಾಧ್ಯ ಆಗುತ್ತೆ, ಬಾಡಿಗೆ ಕೊಟ್ಟೋಕೆ ಕಷ್ಟ ಪಡ್ತಿದೀವಿ ಅಂತಿದ್ರಲ್ಲಿ ಇಡೀ ಮನೆ ಕೊಂಡ್ಕೊಳ್ಳೋದು ಅಂದ್ರೆ ಅದು ತುಂಬಾ ಕಷ್ಟ ಆಗತ್ತಲ್ವಾ ಅಂತ ಹೇಳಿದಾಗ, ಯಾಕೆ ನಿಮ್ಮ ಮಗಳ ಹತ್ರ ದುಡ್ಡು ಬಂದಿದ್ಯಲ್ವಾ, ಆ ದುಡ್ಡನ್ನ ಇಟ್ಕೊಂಡು ನಮಗೆ ಕೊಟ್ಬಿಡಿ, ಮನೇನ ಬರ್ಸ್ಕೊಂಬಿಡಿ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಏನು ಮಾತಾಡ್ತಿದ್ದೀನಿ, ಲಂಚ ದುಡ್ಡು ತಾನೇ ಅದು, ಲಂಚ ದುಡ್ಡನ್ನ ನಮಗೆ ಕೊಡಿ, ಮನೇನ ನೀವು ಬರ್ಸ್ಕೊಳ್ಳಿ ಅಂತ ಹೇಳ್ತಿದ್ದೇನೆ ಅಷ್ಟೇ ಅಂದಾಗ ಇಲ್ಲಿ ಅಪ್ಪ ಕೆಂಡಾಮಂಡಲ ಆಗ್ಬಿಡ್ತಾರೆ ಭಾರ್ಗವಿ ತಂದೆ. ಹೌದು ಹೌದು, ಲಂಚ ತಗೊಳ್ಳೋದು ನ್ಯಾಯ ನೀತಿ ಅಂತ ಹೇಳಿ ಈ ರೀತಿ ಧಿಮಾ ಕೊಟ್ಟು ಮಾತಾಡೋದು, ಮೊದಲು ಬಾಡಿಗೆ ಕಟ್ರಿ ಅಂತ ಹೇಳಿ ಓನರ್ ಮಗ ಬೈದು ಹೋಗ್ತಾರೆ. ನಂತರ ಭಾರ್ಗವಿ ಬರ್ತಿದ್ದಾಗೆ ನಡೆದಿದ್ದೆಲ್ಲ ವಿಷಯ ಕೂಡ ಭಾರ್ಗವಿಗೆ ಗೊತ್ತಾಗುತ್ತೆ. ಭಾರ್ಗವಿ ಅಂತ ಅವ್ರಿಗೆ ಬುದ್ಧಿ ಕಲಿಸಿ ಬಂದೇ ಬರ್ತೀನಿ ಅಂತ ಹೇಳಿ ಹೊರಡ್ತಿದ್ರೆ, ಏನೂ ಕೂಡ ಬೇಡ ಅಂತ ಹೇಳಿ ಅತ್ತೆ ಮತ್ತೆ ಅಪ್ಪ ಇಬ್ರು ಕೂಡ ತಡಿತಾರ. ಅತ್ತೆ ಕಡೆ ಬೃಂದ ಹತ್ರ ಸಾಕ್ಷಿ ಅತ್ತೆ ಹೋಗಿದ್ದಾರೆ. ಸಾಕ್ಷಿ ಅತ್ತೆ ಹೋಗಿದೆ, ಏನಿದು ಬೃಂದ, 30,000 ರೂಪಾಯಿ ಸೀರೆ, ಯಾವುದಾದ್ರೂ ಫಂಕ್ಷನ್ ಇದೆಯಾ, ನೀನು ಆರ್ಡರ್ ಮಾಡಿದ್ಯಲ್ಲ ಈ ಸೀರೆಗೆ ಅಂದಾಗ ಫಂಕ್ಷನ್ ಆಗ್ಬೇಕಾಗಿಲ್ಲ ಅಲ್ವಾ ಅಂತ ಅಂತ ಹೇಳಿ ಬೃಂದ ಹೇಳ್ತಿದ್ದಾಳೆ. ಹೌದೌದು, ನಿಮ್ಮ ಮನೇಲಿದ್ದಾಗ 30,000 ರೂಪಾಯಿ ಇಡೀ ಸಂಸಾರ ನಡೆಸ್ತಿದ್ರಿ ಅನ್ಸುತ್ತೆ, ತಿಂಗಳಲ್ಲಿ 30,000 ರೂಪಾಯಿ ದುಡ್ಡನ್ನ ಒಟ್ಟಿಗೆನೂ ನೋಡಿದ್ಯೋ ಇಲ್ವೋ ಅಲ್ವಾ, ಆದರೆ ಇಲ್ಲಿ ನೋಡು ಎಂಥ ಲಕ್ಸುರಿ ಲೈಫ್ ಲೀಡ್ ಮಾಡ್ತಿದ್ಯಾ, 30,000 ಸೀರೆ ತಗೊಂಡು ಉಟ್ಕೊಳ್ತಕ್ಕಂಥ ಲೈಫ್ ನಿಂದಾಗಿದೆ ಅಂತ ಸಾಕ್ಷಿ ಬೃಂದಾನ ಕಾಲಿಳ್ದು ರೇಗಿಸ್ತಿದ್ದಾರೆ. ನೀವೇನು ನೀವು ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ರ? ನೀವು ಏನೋ ಹೇಳಬೇಕು ಅಂತ ಅನ್ಕೊಂಡು ಕೇಳಬೇಕು ಅಂತ ಅನ್ಕೊಂಡು ಬಂದಿದ್ರ, ಅದೇನು ಅಂತ ಕೇಳಿ ಅಂತ ಬೃಂದ ಹೇಳಿದಾಗ ಕರೆಕ್ಟಾಗಿ ಗೆಸ್ ಮಾಡಿದ್ಯಾ, ಹೌದು ನಿನಗೂ ಮತ್ತೆ ಭಾರ್ಗವಿಗೂ ಏನು ಸಂಬಂಧ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಒಂದೇ ಕ್ಷಣಕ್ಕೆ ಶಾಕ್ ಆಗಿಬಿಡ್ತಾಳೆ ಬೃಂದ, ಏನಪ್ಪಾ ಹೇಳುದು ಅಂತ. ನಂದು ಭಾರ್ಗವಿದು ಏನು ಸಂಬಂಧ ಅಂದರೆ ಜಸ್ಟ್ ನಮ್ಮ ಮಾವನ ವಿರುದ್ಧ ನಿಂತಿದ್ದಾಳೆ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ನಮ್ಮ ಮಾವ ಗೆಲ್ಲಿಸ್ಬೇಕು ಅಂತಷ್ಟೇ, ಅದನ್ನ ಬಿಟ್ಟಾಗಿ ಏನೂ ಸಂಬಂಧ ಇಲ್ವಲ್ಲ, ನಮ್ಮ ಮಾವಂಗೆ ಶತ್ರು ಆದಮೇಲೆ ನನಗೂ ಕೂಡ ಶತ್ರುನಪ್ಪ ಅಂತ ಬೃಂದ ಹೇಳಿದಾಗ ಅಷ್ಟಾಗಿದ್ರೆ ಒಳ್ಳೇದು, ಅದನ್ನ ಬಿಟ್ಟು ಬೇರೆ ಏನಾದರೂ ಇದ್ರೆ ಖಂಡಿತ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಸಾಕ್ಷಿಯವರು ಅಲ್ಲಿಂದ ಹೊರಡ್ತಾರೆ. ಜೊತೆಗೆ ನೀನು ಒಂದು ಕೇಸಲ್ಲಿ ಗೆದ್ದು ಮಾವನ ಇದು ಭಾವನ ಗೆಲ್ಸೋ ತಕ್ಕಷ್ಟೇ, ಇಲ್ಲ ಅಂದರೆ ನೀ ಮನೆಯಲ್ಲಿ ನಿನಗೆ ಸ್ಥಾನಮಾನ ಕೂಡ ಇರುವುದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊ ಬೃಂದ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ತದನಂತರ ಅತ್ತ ಕಡೆ ಫ್ರೆಂಡ್ಗಳ ಜೊತೆ ಕುಡಿತಾ ವಿಕ್ಕಿ ತುಂಬಾನೇ ಕೋಪ ಮಾಡ್ಕೋತಿದ್ದಾರೆ. ಅವರ ಫ್ರೆಂಡ್ ಯಾರಿಗೆ ಆ ಒಂದು CCTV ಫುಟೇಜ್ನ ಡಿಲೀಟ್ ಮಾಡು ಅಂತ ಹೇಳಿದ್ರು ಆ ವ್ಯಕ್ತಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ, ಏನು ಮಾಡಿದೆ, CCTV footage ಮಾಡಿಲ್ವಾ ನೀನು, ಅದು ಹೇಗೆ ಭಾರ್ಗವಿ ಕೈಗೆ ಸಿಕ್ತು ಅಂದಾಗ ನೀನು ಹೇಳಿದ್ದೆ ನಾನು CCTV ಫುಟೇಜ್ನ ಡಿಲೀಟ್ ಮಾಡಿದ್ದೀನಿ, ಬಟ್ ಅವಳಿಗೆ ಹೇಗೆ ಸಿಕ್ತು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಅಂತ ಫ್ರೆಂಡ್ ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ವಿಕ್ಕಿ ಬಿಡ್ತಾ ಇಲ್ಲ, ಎತ್ತ ಕಡೆ ಏನು ಮಾಡ್ತಿದ್ಯಾ ಅಂತ ಮಿಕ್ಕಿರೋ ಫ್ರೆಂಡ್ಸ್ ತಡೀತಿದ್ದಾರೆ. ಇಲ್ಲ, ಇದಕ್ಕೆಲ್ಲ ಕಾರಣ ಆ ಭಾರ್ಗವಿ ಅಲ್ವಾ, ಭಾರ್ಗವಿ ಕಥೆಯನ್ನೇ ಮುಗಿಸ್ಬಿಡು ವಿಕ್ಕಿ, ಹಾಗೆಲ್ಲ ಸರಿ ಹೋಗುತ್ತೆ ಅಂತ ಫ್ರೆಂಡ್ ಹೇಳ್ತಿದ್ರೆ ಈ ಕಡೆ ವಿಕ್ಕಿ ಕೂಡ ಅದನ್ನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ವಿಕ್ಕಿ ಜೊತೆ ಇರ್ತಕ್ಕಂಥ ಒಬ್ಬ ಒಳ್ಳೆ ಫ್ರೆಂಡ್ ಮಾತ್ರ ಈಗಾಗಲೇ ಬೇಕಾದಷ್ಟು ಆಗಿದೆ, ಮತ್ತಿನ್ನೇನು ಎಡವಟ್ಟು ಮಾಡ್ಕೋಬೇಡ ವಿಕ್ಕಿ, ದಯವಿಟ್ಟು ಬೇಡ ಅಂತ ಹೇಳಿದಾಗ ಆ ವ್ಯಕ್ತಿ ಮೇಲೇನೆ ಜಗಳಕ್ಕೆ ಬಿದ್ಬಿಡ್ತಾರೆ ವಿಕ್ಕಿ. ಇತ್ತ ಕಡೆ ಅರ್ಜುನನ್ನ ಭೇಟಿ ಮಾಡೋಕೆ ವಂದನ ಬಂದಿದ್ದಾಳೆ. ವಂದನ ಬಂದಿದ್ದೆ ಏನು ಯೋಚನೆ ಮಾಡ್ತಿದ್ಯಾ ಅರ್ಜುನ್, ಸಾಕ್ಷಿನ ಹೇಗಿಡೋದು, ಹೇಗೆ ಹುಡ್ಕೋದು, ಎಲ್ಲಿಡೋದು ಅಂತ ಯೋಚನೆ ಮಾಡ್ತಿದ್ಯಾ ಅಂದಾಗ ಏನು ಮಾತಾಡ್ತಿದ್ಯಾ ವಂದನ ನೀನು ಅಂತ ಹೇಳಿ ಅರ್ಜುನ್ ಕೇಳ್ತಾರೆ. ಹೌದೌದು, ನಿನ್ನ ನನ್ನ ಮದುವೆ ಫಿಕ್ಸ್ ಆಗ್ತದೆ ಅನ್ನೋದನ್ನ ನೆನ್ಪಿಟ್ಕೋ ಅರ್ಜುನ್ ಅಂದಾಗ ಇಲ್ಲಿ ವಂದನ ಮೇಲೆ ತುಂಬ ಸಿಟ್ಟು ಮಾಡ್ಕೋತಾರೆ ಅರ್ಜುನ್. ನೀನೇನೇ ಸಿಟ್ಟು ಮಾಡ್ಕೊಂಡ್ರು ಇನ್ನು ಮುಂದೆ ಯಾವತ್ತೂ ನಡೆಯೋದಿಲ್ಲ, ನನ್ನ ನಿನ್ನ ಮದುವೆ ಆದಮೇಲೆ ಇನ್ನು ಮುಂದೆ ನೀನು ನನ್ನ ಮಾತೆ ಕೇಳಬೇಕಾಗತ್ತೆ ಅನ್ನೋದನ್ನ ನೆನ್ಪಿಟ್ಕೊ. ಇನ್ನೊಂದು ಗೊತ್ತಾ, ನಿನ್ನ ಟಗರು ಪುಟ್ಟಿ ಹತ್ರ ನಿಮ್ಮ ಅಪ್ಪನ ವಿರುದ್ಧವಾದ ಸಾಕ್ಷಿ ಇದೆ. ಆ ಸಾಕ್ಷಿ ಏನಾದರೂ ಕೋರ್ಟಿಗೆ ಬಂದರೆ ಏನಾಗುತ್ತೆ ಗೊತ್ತಾ, ನಿಮ್ಮಪ್ಪ ಫಸ್ಟ್ ಟೈಮ್ ಸೋಲ್ಬೇಕಾಗತ್ತೆ JP Patil ಅಂತ ವಂದನ ಹೇಳ್ತಿದ್ರೆ ಇತ್ತ ಕಡೆ ಅರ್ಜುನ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ನಮ್ಮಪ್ಪ ಸೋಲುವುದಿಲ್ಲ ಅಂದಾಗ ಸೋಲುವಂಥ ಸಾಕ್ಷಿ ಆ ನಿನ್ನ ಟಗರು ಪುಟ್ಟಿ ಹತ್ರ ಇದೆ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಇತ್ತ ಕಡೆ ಆ ಒಂದು ಪೆನ್ ಡ್ರೈವ್ ಎಲ್ಲಿದೆ ಅಂತ ಹೇಳು ಅಂತ ಹೇಳ್ತಿದ್ರೆ ಪೆನ್ ಡ್ರೈವ್ ಅಂತ ಹೇಳಿ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ಆ ಪೆನ್ ಡ್ರೈವನ್ನು ಡೆಸ್ಟ್ರಾಯ್ ಮಾಡಿಬಿಡು, ಎಲ್ಲಿದೆ ಅಂತ ಹುಡುಕಿ ಅಂತ ಹೇಳಿ ವಂದನ ಹೇಳಿದಾಗ ಮೊದಲು ಆ ಪೆನ್ ಡ್ರೈವ್ ಸಿಗ್ಲಿ, ತದನಂತರ ಆ ಪೆನ್ ಡ್ರೈವಲ್ಲಿ ಏನಿದೆ ಸಾಕ್ಷಿ ಅನ್ನೋದನ್ನ ನೋಡಿ ನಂತರ ಡಿಸೈಡ್ ಮಾಡ್ತೀನಿ ಅಂತ ಅರ್ಜುನ್ ಹೇಳ್ತಾರೆ. ಅದರಲ್ಲಿ ಏನಾದರೂ ವಿಕ್ಕಿ ಮಾಡಿರೋ ತಪ್ಪಿದೆ ಅಂತ ಕಂಡ್ರೆ ಏನು ಮಾಡ್ತೀಯಾ, ನಿಮ್ಮಪ್ಪ ಸೋಲೋದು ಕಂಡ್ರೆ ಏನು ಮಾಡ್ತೀಯಾ ಅಂತ ವಂದನ ಹೇಳಿದಾಗ, ವಿಕ್ಕಿ ತಪ್ಪು ಮಾಡಿದ್ರೆ ಖಂಡಿತವಾಗ್ಲೂ ಅವನಿಗೆ ಶಿಕ್ಷೆ ಆಗತ್ತೆ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಹೌದಾ, ಶಿಕ್ಷೆ ಆದರೆ ನಿನ್ನಪ್ಪ ಸೋಲ್ತಾರಲ್ವಾ ಅಂದಾಗ, ನನ್ನಪ್ಪ ಸೋಲ್ತಾರೆ ಬಿಡ್ತಾರೆ ಅನ್ನೋದಕ್ಕಿಂತ ವಿಕ್ಕಿಗೆ ಶಿಕ್ಷೆ ಆಗತ್ತೆ, ವಿಕ್ಕಿಗೆ ಶಿಕ್ಷೆ ಏನೋ ಆಗತ್ತೆ, ಜೊತೆಗೆ ನನ್ನ ಅಪ್ಪ ಕೂಡ ಯಾವುದೇ ರೀತಿಲೂ ಕೂಡ ತಲೆ ತಗ್ಸ್ತಿರೋ ಹಾಗೆ ಕೂಡ ಆಗತ್ತೆ, ಅದನ್ನು ನಾನು ನೋಡ್ಕೋತೀನಿ ಅಂತ ಹೇಳಿ ಅರ್ಜುನ್ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ ವಂದನ, ಏನಪ್ಪ ಇದು, ಇವನ್ನ ಕೈಯಿಂದಾನೆ ಪೆನ್ ಡ್ರೈವನ್ನ ನಾಶ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಇವನ್ ನೋಡಿದ್ರೆ ನನ್ನ ತಲೆಗೆ ಹುಳ ಬಿಟ್ಟು ಹೋದ್ನಲ್ಲ, ವಿಕ್ಕಿ ಜೈಲಿಗೆ ಹೋಗ್ತಾನಂತೆ, ಆದರೆ ಇವ್ರ ತಂದೆಗೆ ಮಾತ್ರ ಯಾವುದೇ ರೀತಿಯ ಸೂಲಾಗೋದಿಲ್ವಂತೆ, ಏನಿದು ಅಂತ ವಂದನೆ ಯೋಚನೆ ಮಾಡ್ತಿದ್ದಾಳೆ. ಅತ್ತ ಕಡೆ ಭಾರ್ಗವಿ ಹಾಗೆ ಅವರ ಅತ್ತೆ ಅಪ್ಪ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಆ ಜಿ.ಪಿ. ಪಾಟೀಲಿಂದ ನಮ್ಮ ಮನೆಯೇ ಸರ್ವನಾಶ ಆಗೋಯ್ತು, ನನ್ನ ಅಣ್ಣ ಈ ರೀತಿ ಕುತ್ಕೋಬೇಕಾಯ್ತು, ನನ್ನ ಮಗು ಮತ್ತು ನನ್ನ ಗಂಡ ನನ್ನಿಂದ ದೂರ ಆಗಬೇಕಾಯ್ತು, ಇವತ್ತು ಭಾರ್ಗವಿಗೆ ಈ ರೀತಿ ತೊಂದರೆ ಅಂತಿದ್ದಾಗೆ ಸಂಧ್ಯಾಗೆ ಶಾಕ್ ಆಗುತ್ತೆ. ಜಿ.ಪಿ. ಪಾಟೀಲ್ ಸರಿಂದನೇ ನಿಮಗೂ ಈ ರೀತಿ ಆಗಿದ್ದ ನಿಮ್ಮ ಲೈಫ್ ಅಂತ ಅತ್ತೆನ ಕೇಳ್ತಿದ್ರೆ, ಹೌದು ಅವರಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಅವರಿಂದ ಇನ್ನೂ ಎಷ್ಟು ಜನದ ಬದುಕು ಹಾಳಾಗಿರ್ಬೋದು ಅಂತ ಸಂಧ್ಯಾಗೆ ಅನ್ನಿಸ್ತದೆ. ಜೊತೆಗೆ ನನಗೂ ಕೂಡ ಖಂಡಿತ ನ್ಯಾಯ ಸಿಗೋದಿಲ್ಲ ಅನ್ಸುತ್ತೆ, ನಾನು ಕೂಡ ಈ ಮನೇಲಿ ನಿಮಗೆ ಭಾರ ಆಗ್ಬಿಡ್ತೀನೇನು ಅಂದಾಗ, ಅವತ್ತೇನೂ ನಮ್ಗೆ ಅನ್ಯಾಯ ಆಯಿತು, ಯಾರೂ ನಮ್ಮ ಜೊತೆಲಿ ಇರಲಿಲ್ಲ ಸಂಧ್ಯಾ, ಆದರೆ ಇವತ್ತು ನಾವು ಭಾರ್ಗವಿ ಎಲ್ಲ ನಿನ್ನ ಜೊತೆ ಇದ್ದೀವಿ, ಖಂಡಿತ ಯಾವುದೇ ರೀತಿ ಅನ್ಯಾಯ ನಿಂಗೆ ಆಗೋದಿಲ್ಲ ಅಂತ ಭಾರ್ಗವಿ ತಂದೆ ವಿಶ್ವಾಸ ಕೊಡ್ತಾರೆ. ಭಾರ್ಗವಿ ಕೂಡ ವಿಶ್ವಾಸವನ್ನು ಕೊಡ್ತಾಳೆ. ನಂತರ ಬೃಂದ ಕಾಲ್ ಮಾಡ್ತಾಳೆ, ಅಮ್ಮಂಗೆ ಕಾಲ್ ಮಾಡಿದ್ದೆ, ಅಮ್ಮ ಭಾರ್ಗವಿ ಯಾವುದೇ ಕಾರಣಕ್ಕೂ ಈ ಬಾರಿ ಕೂಡ ಕೋರ್ಟಿಗೆ ಬರಬಾರ್ದು ಅಂದಾಗ, ಅದಕ್ಕೂ ನಿನ್ನ ಸಂಸಾರಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಬೃಂದ ಅಂತ ಹೇಳಿ, ಮನೇಲಿ ಯಾರೂ ಕೂಡ ನನ್ನ ಜೊತೆ ಮಾತಾಡ್ತಿಲ್ವೇ, ದುಡ್ಡಿನ ವಿಷಯ ಗೊತ್ತಾಗಿದೆ, ಏನೇನು ಆಗ್ತಿದೆ ಅಂತ ಹೇಳಿ ಬೃಂದ ಮಾತಿಗೆ ಬೆಲೆ ಕೊಡದೆ ಅಮ್ಮ ಕಾಲ್ ಕಟ್ ಮಾಡ್ತಾರೆ. ನಂತರ ಭಾರ್ಗವಿ ಮತ್ತು ತಂದೆ ಇಬ್ಬರು ಕೂಡ ಅನ್ನಪೂರ್ಣ ಅವ್ರ ಹತ್ರ, ನಿನ್ನ ಜೊತೆ ನಾವು ಏನೂ ಮಾತಾಡೋದಿಲ್ಲ, ಏನೂ ಕೇಳೋದು ಕೂಡ ಇಲ್ಲ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತದೆ ಅಂತ ಹೇಳ್ತಾರೆ. ನಂತರ ಹೊರಗಡೆ ಹೋಗಿರ್ತಾರೆ ಭಾರ್ಗವಿ ಮತ್ತು ಅವ್ರ ತಂದೆ. ಬಟ್ ಒಳಗಡೆ ಬರೋಷ್ಟರಲ್ಲಿ ಆಲ್ರೆಡಿ ವಿಕೆ ಕಡೆ ರೌಡಿಗಳು ಬಂದು ಇಡೀ ಮನೆಯನ್ನು ಸರ್ಚ್ ಮಾಡ್ತಿದ್ದಾರೆ. ಫೈನಲಿ ಭಾರ್ಗವಿಗೆ ಗೊತ್ತಾಗಿದೆ ಅವ್ರ ಮೇಲೆ ಅಬ್ಬರಿಸಿ ಒಬ್ಬೊಬ್ರಿಗೂ ಹಿಗ್ಗಾಮುಗ್ಗ ಜಡಾಯಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಸಾಕ್ಷಿ ಸಿಗೋದಿಲ್ಲ ಅಂತಂದರೆ ಅತ್ತ ಕಡೆ ವಿಕ್ಕಿ ಕಾಲ್ ಮಾಡ್ತಿದ್ದಾರೆ ರೌಡಿಗಳಿಗೆ ಸಾಕ್ಷಿ ಸಿಗ್ತಾ ಅಂತ. ಬಟ್ ಕಾಲನ್ನು ತಗೊಂಡಿದ್ದೆ ಇಲ್ಲಿ ಭಾರ್ಗವಿ, ನಿನ್ನ ರೌಡಿಗಳನ್ನ ಕಳಿಸಿದ್ರು ಕೂಡ ಯಾವುದೇ ಸಾಕ್ಷಿ ಸಿಗೋದಿಲ್ಲ, ಸಾಕ್ಷಿ ಎಲ್ಲಿರಬೇಕು ಅಲ್ಲೇ ಸೇಫ್ ಆಗಿದೆ ಅಂತ ಹೇಳ್ತಾರೆ.